ಎಲ್ಲ ಈ ಸಾಧ್ವಿ ಪತ್ರಿಕೆ ಇದೆಯಲ್ಲ, ಅದು ಯಾವಾಗ ಬರ್ತದೆ ಅಂತ ಕಾಯ್ಕ ಕೂತಿರ್ತಿದ್ದೋ. ಈಗ ಆ ಥರ ಇದೆಯಾ ಪರಿಸ್ಥಿತಿ? ಸಾಧ್ವಿ ಪತ್ರಿಕೆ ಸಾಯಂಕಾಲ ಬರೋದು, ಸಾಯಂಕಾಲ ಯಾವಾಗ ಬರ್ತದಪ್ಪ ಅಂತ ಕಾಯ್ಕ ಕೂತ್ಕೊಂಡಿದ್ದೀವಿ. ಯಾಕಂತಂದರೆ ಮೈಸೂರು ನಗರಕ್ಕೆ ಸೀಮಿತವಾದಂಥ ಅನೇಕ ಸುದ್ದಿಗಳು ಅದರಲ್ಲಿ ಸಿಗ್ತಾ ಇತ್ತು. ಅದನ್ನು ತಿಳ್ಕೊಳ್ತಕ್ಕಂಥ ಕುತೂಹಲ ಇತ್ತು. ಯಾವಾಗಲೂ ಪತ್ರಿಕೆ ಓದೋರಿಗೆ ಇವತ್ತೇನಿದೆ ಅಂತಕ್ಕಂಥ ಕುತೂಹಲ ಇರಬೇಕು, ಆ ಆಸಕ್ತಿ ಬೆಳೆಸಬೇಕು. ಆ ಕುತೂಹಲ ಆಸಕ್ತಿ ಇಲ್ಲದೆ ಹೋದರೆ ನೀವು ಪತ್ರಿಕಾ ರಂಗ, ನಾವು ನನ್ನ ಪ್ರಕಾರ ಪತ್ರಿಕಾ ರಂಗ ತನ್ನ ಜವಾಬ್ದಾರಿಯನ್ನು ಮರ್ತಿದೆ ಅಂತ ಆಗ್ತದೆ. ಇದನ್ನ ಮಾಡಬೇಕಾಗ್ತದೆ. ಈಗ ಒಂದೊಂದು ಸಾರಿ ಅನಗತ್ಯ ವಿಚಾರಗಳನ್ನು ಭಾಳ ದೊಡ್ಡದಾಗಿ ಮಾಡಿಬಿಡೋದು, ಅದಕ್ಕೆ ಭಾಳ ವೈಭವೀಕರಿಸ್ಬಿಡೋದು ಅನಗತ್ಯ. ಈಗ ನಾನು ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡಿತ್ತಪ್ಪ. ಆ ಕಾಗೆ ಕೂತ್ಕೊಂಡ್ರೆ ನಿಮ್ಗೇನು ಕಷ್ಟ, ಸಮಾಜಕ್ಕೆ ಏನು ಕಷ್ಟ? ಹೇಳಿ ನೋಡೋಣ. ಅದಕ್ಕೆ ಒಂದು ವ್ಯಾಖ್ಯಾನ, ಒಂದು ಏನು ಚರ್ಚೆ ಏನಪ್ಪ ಅಂತಂದ್ರೆ, ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಅಧಿಕಾರ ಹೊರಟೋಯ್ತದೆ. ಯಾರು ಹೇಳ್ಕೊಟ್ರು ನಿಮಗೆ? ಯಾರು ಹೇಳ್ಕೊಟ್ರು ಹೇಳಿ ನೋಡೋಣ. ನನ್ನ ಅಧಿಕಾರ ಹೋಯ್ತಾ? ಅದಾದ್ಮೇಲೆ 3 ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ. ಚಾಮರಾಜನಗರ ಕೊಟ್ಟೋದ್ರೆ ಅಧಿಕಾರ ಹೊಟ್ಟೋಗ್ಬಿಡ್ತದೆ ಅಂತ. ಇಂಥವೆಲ್ಲ ಮಾಡಬೇಡಿಯಪ್ಪ. ಮೌಢ್ಯಗಳನ್ನು, ಕಂದಾಚಾರಗಳನ್ನು ನೀವೇ ಬೆಳೆಸಬಾರ್ದು. ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರಬೇಕಲ್ಲ. ಬಸವಾದಿ ಶರಣರು 850 ವರ್ಷಗಳ ಹಿಂದೆಯೇ ಈ ಕಂದಾಚಾರ ಮೌಢ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಿದ್ರು. ವೈಚಾರಿಕತೆ ಬೆಳೆಸ್ಕೊಳ್ರಿ ಅಂತ ಹೇಳೋದು. ಆ ವೈಚಾರಿಕತೆ ಬೆಳೆಸ್ಕೊಳ್ಳೋದು ಬಿಟ್ಬಿಟ್ಟು ಈ ಥರ ಮಾಡೋದು. ಆಮೇಲೆ ಗಂಡ ಹೆಂಡತಿ ಜಗಳ ಆದ್ರೆ ನಿಮ್ಗೇನು ಕಷ್ಟ? ಗಂಡ ಹೆಂಡತಿ ಜಗಳನೇ ದೊಡ್ಡದಾಗಿ ಮಾಡ್ಬಿಡೋದು ಅಂತ. ಟಿವಿ ಚಾನಲ್ಗಳಲ್ಲಿ ಏನು 15 ಬೆಳಿಗ್ಗೆಯಿಂದ ತಿರ್ಗಾ ಮುರುಘಾ ತಿರ್ಗಾ ಮುರುಘಾ ತೋರ್ಸೋದು. ಅದನ್ನು ಏನು ಅದು ಬಯಲಿಗೆ ತಗೊಬಂದು ಅವ್ರ ಮಾನ ಮರ್ಯಾದೆನೆಲ್ಲ ಕಳೆಯೋದು. ಆಯಿತು, ಗಂಡ ಹೆಂಡತಿ ಜಗಳ ಆಯ್ತಾರೆ, ಗಾದೆ ಇದೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋವರಿಗೆ ಅಂತ. ಏನಪ್ಪ ಮುಗುರು ಉಂಡು ಮಲಗೋರಿಗೆ ಅಂತ. ಗಂಡ ಹೆಂಡತಿ ಜಗಳ ಉಂಡು ಮಲಗೋರಿಗೆ ಅಂತ ಇರ್ತದೆ. ಅದನ್ನ ಯಾಕೆ ದೊಡ್ಡದು ಮಾಡಕ್ಕೆ ಹೋದಿರಿ? ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಇವೆಲ್ಲ. ಆಮೇಲೆ ಊಹಾಪೋಹ ಪತ್ರಿಕೋದ್ಯಮ, ಅದೇನು ಊಹಾಪೋಹ, ಮುಖ ನೋಡ್ಬಿಟ್ಟು ಹೇಳೋದು, ಹಿಂಗೆ ಮಂಜೇಗೌಡ ಹಿಂಗೆ ಯೋಚನೆ ಮಾಡ್ತಾ ಇರ್ಬೋದು. ಊಹಾಪೋಹದ ರಾಜಕಾರಣ ನನಗೆ ಅರ್ಥನೇ ಆಗೋದಿಲ್ಲ. ಇದೇ ನಮ್ಮ ಮಾಧ್ಯಮ ಅಂದ್ರೆ ಇದೇನಾ ಊಹಾಪೋಹ ಹಿಂಗಂತ ಇದ್ರು. ಆಮೇಲೆ ಈಗ ಇನ್ನೊಂದು ಶುರುವಾಗ್ಬಿಟ್ಟದೆ. ಏನಪ್ಪ ಅಂತಂದ್ರೆ, ಅವ್ರು ಹಿಂಗೆ ಹೇಳಿದ್ರು, ನೀವು ಹೆಂಗೆ ಹೇಳಿದ್ರಿ, ಏನು ಹೇಳ್ತೀರಿ? ಅವ್ರು ಹೇಳ್ತಾರಪ್ಪ, ನೀವು ಬರೆಯಾಗಿದ್ರೆ ಬರೀರಿ, ಉಪಯೋಗ ಆಗೋದ್ರೆ ಸಮಾಜಕ್ಕೆ, ಇಲ್ಲ ಬಿಟ್ಬಿಡಿ. ಅದಕ್ಕೆ ನನಗೇನು ಕೇಳೋದು, ಅವ್ರು ಹಿಂಗೆ ಹೇಳಿದ್ರು, ನೀವು ಹೆಂಗೆ ಏನು ಹೇಳ್ತೀರಿ? ಏನ್ರಿ ಅದು? ಏನು ಪತ್ರಿಕೋದ್ಯಮನ? ಅದಕ್ಕೆ ತರಬೇತಿ ಎಲ್ಲ ಕೊಡ್ರಿ, ಸರಿಯಾಗಿ ತರಬೇತಿ ಎಲ್ಲ ಕೊಡ್ರಿ. ಹಿಂಗೆಲ್ಲ ತರಬೇತಿ ಆಗ್ಬೇಕಲ್ವಾ? ಈ ಥರದ್ದೆಲ್ಲ ಮಾಡಿ ಏನಾಗ್ತದೆ, ಪತ್ರಿಕೋದ್ಯಮ ಓದಿದವರೆಲ್ಲ ಬಂದ್ಬಿಡ್ತಾರೆ ಪತ್ರಿಕಾ ಮಾಧ್ಯಮ ಕ್ಷೇತ್ರಕ್ಕೆ. ಅದೇ ಬಂದಿರೋ ತಾಪತ್ರಯ. ಯಾವುದೇ ಕ್ಷೇತ್ರ ಇರಲಿ, ವೃತ್ತಿಪರತೆ ಇರಬೇಕು. ನಾವು ಸುದ್ದಿ ಕೊಡ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೇದಾಗ್ತದ ಇಲ್ವಾ, ಇದರಿಂದ ಕೆಟ್ಟದಾಗ್ತದ ಇಲ್ವಾ, ಸಮಾಜಕ್ಕೆ ಏನಾದ್ರು ಇದು ಜಾಗೃತಿ ಉಂಟು ಮಾಡ್ತದ ಇಲ್ವಾ, ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಇದು ಉಪಯೋಗನ ಇಲ್ವಾ, ಈ ಥರದ್ದೆಲ್ಲ ಯೋಚನೆ ಮಾಡಿ. ನಾವು ಇಷ್ಟಾದರೂ ಕೂಡ ನಾನು ಫ್ರೀಡಮ್ ಆಫ್ ಸ್ಪೀಚ್ಗೆ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ಬದ್ಧವಾಗಿರ್ತಕ್ಕಂಥದ್ದು. Freedom of speech, freedom of. ನಾನು ಇವತ್ತಿನವರೆಗೆ ನನ್ನ ವಿರುದ್ಧ ಯಾರು ಬರ್ಕೊಂಡ್ರು ಕೂಡ ಯಾಕ್ರಿ ಬರೆದ್ರಿ ಅಂತ ಕೇಳಕ್ಕೆ ಹೋಗಲ್ಲ. ನಾನು ಕೇಳೋದು ಇಲ್ಲ. ಯಾಕ್ರಿ ಬರೆದ್ರಿ, ಭಾಳ ಜನ ಕೇಳ್ತಾರೆ, ಯಾಕ್ರಿ ಬರೆದ್ರಿ ನನ್ನ ವಿರುದ್ಧ ಅಂತ. ನಾನು ಯಾವ TV ಚಾನೆಲ್ನವ್ರಿಗೂ ಯಾವ ಪತ್ರಿಕೆಯವ್ರಿಗೂ ಇವತ್ತಿನವರೆಗೆ ಫೋನ್ ಮಾಡಿರ್ತಕ್ಕಂಥ ನಿದರ್ಶನ ಇಲ್ಲ. ಯಾಕಂತಂದರೆ freedom of expression, freedom of speech ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ freedom of speech, freedom of expression ಇರಬೇಕು. ಅದನ್ನು ಬಂದ್ ಮಾಡ್ತಕ್ಕಂಥದ್ದಲ್ಲ. ಸೊ ಇದು ನಾವು ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ. 7 ಫ್ರೀಡಮ್ಸ್ ಹೇಳಿದ್ದಾರೆ.
ಯಾಕೆ ಕೊಟ್ಟಿದ್ದಾರೆ ಅವರು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಇದರಿಂದ ಸಮಾಜದಲ್ಲಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡೋಕ್ಕೆ, ಭವಿಷ್ಯದ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಾರಣಕ್ಕೋಸ್ಕರ ಇದು ತಲೆಯಲ್ಲಿ ಇರಬೇಕು. ಹಿಂಗೆ ಇರಬೇಕಾ? ಈಗ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು? 1947. ಈಗ 2023ರಲ್ಲಿದ್ದೀವಿ. ಇನ್ನು ಎಷ್ಟು ವರ್ಷ ಹಿಂಗೆ ಇರಬೇಕು ಸಮಾಜ? ಹೀಗೆ ಇರಬೇಕಾ? ಅಸಮಾನತೆಯೇ ಇರಬೇಕಾ? ಸೊ ಈ ಅಸಮಾನತೆ ಹೋಗ್ಬೇಕಲ್ಲ, ಹೋಗ್ಬೇಕು ಅನ್ನೋದೇ ಸಂವಿಧಾನದಲ್ಲಿ ಹೇಳಿರೋದು. ಆಮೇಲೆ ಈ ಸಂವಿಧಾನ ವಿರೋಧ ಮಾಡೋರ್ಗೂ ಕೂಡ ಅಷ್ಟೇ ಗೌರವದಿಂದ ಕಾಣೋದು. ಅವ್ರ ಅಭಿಪ್ರಾಯ ಹೇಳೋರಪ್ಪ ಅಂತ. ಸೊ ಇಂಥವೆಲ್ಲ ಇರಬಾರ್ದು. ಸಂವಿಧಾನ ವಿರೋಧಿ ಅಂತ ಕರಿಬೇಕು ಅವರಿಗೆ. ನಮ್ಮ ದೇಶ ಒಪ್ಕೊಂಡಿರೋದು ಇದು ಸಂವಿಧಾನ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಪ್ಕೊಂಡಿರೋದು. ಈಗ ಪ್ರಿಯಾಂಬಲ್ನ ಇಲ್ಲಿ ಹಾಡಿದ್ರು. ಯಾಕೆ ಹಾಡ್ತೀವಿ? ಪ್ರಿಯಾಂಬಲ್ ಎಲ್ರಿಗೂ ಗೊತ್ತಾಗಬೇಕು. ಸಂವಿಧಾನದ ಮೂಲಕ ಎಂಥ ಸಮಾಜ, ಎಂಥ ದೇಶ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಸಂವಿಧಾನದ ಕರ್ತೃಗಳು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಯಾವ ರೀತಿ ಬಯಸಿದ್ರು ಇದು ಗೊತ್ತಾಗಬೇಕಲ್ಲಪ್ಪ. ಸಂವಿಧಾನದಲ್ಲೇ ಇವೆಲ್ಲ ಹೇಳಿರೋದು. ನಿಮಗೆಲ್ಲ ಮಾಧ್ಯಮದವರ ಪಾತ್ರ ಬಹಳ ಪ್ರಮುಖ, ಮುಖ್ಯ ಅಂತೇಳಿ ಹೇಳಿರೋದು ಸಂವಿಧಾನದಲ್ಲೇ. ಮತ್ತು ನಿಮ್ಮನ್ನ ನಾಲ್ಕನೇ ಸ್ತಂಭ ಅಂತ ಯಾಕೆ ಕರಿತಿದ್ರು? ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಯಾಕೆ ಕರಿತಿದ್ರು? ನೀವು ಬಹಳ ಮುಖ್ಯ.